ನಾನ್ ಕಣ್ಣಾರ ನೋಡ್ದೆ, ನಾನ್ ಕಣ್ಣಾರ ನೋಡ್ದೆ.
ಆಯ್ತು madam, sorry madam, sorry sorry madam, sorry madam,
ನೀವು ನೀವು literally ನನ್ purse zip ತೆಗ್ದಿದ್ದು.
madam sorry madam, ನಾನು ಬಿದ್ದಿಲ್ಲ ಮೇಡಮ್, ನಾನು ಇಲ್ಲಿಂದ ಎತ್ತಿ ಅಲ್ಲಿ.
ನಾನು ಅಷ್ಟು ಫೂಲ? This is his auto number, guys, and this is what he has done.
Madam sorry madam, sorry madam, ನಾನು ಬೇಕಂತ ಮಾಡಿಲ್ಲ ಮೇಡಮ್.
ಏನ್ ಸಾರಿ? ಏನ್ ಸಾರಿ?
ಯಾರನ್ನ ಎತ್ಕೊಂಡು ಹೋಗ್ಬಿಡ್ತಾರಂತ ಅದು.
ಕಣ್ಣಾರ ನಾನ್ ನೋಡಿದ್ದು ಸುಳ್ಳು ಆಗಲ್ಲ. ನೀವು ನಾನು ಲಿಟ್ರಲಿ ಜಿಪ್ ಹಾಕಿದೀನಿ, ನಾನ್ ಜಿಪ್ಪಿನ ದುಡ್ಡು ತೆಗಿತಾ ಇದ್ದಾನೆ.
Madam okay madam, sorry madam, sorry madam, ನಾನು ಬೇಕಂತ ಮಾಡಿಲ್ಲ ಮೇಡಮ್.
ಇದನ್ನ ನೀವು ಆಟೋದವ್ರು ಮಾಡೋದು? ನಿಮ್ಮಿಂದ ಬೇರೆ ಒಬ್ರಿಗೂ ಕೆಟ್ಟ ಹೆಸರು ಬರುತ್ತೆ ಸರ್.
ನಾನು ಬೇರೆಯವ್ರು ಎತ್ಕೊಂಡು ಹೋಗ್ಬಿಡ್ತಾರಂತ ಹಿಂದೆ ಇದ್ದಿದ್ದು ಮೇಡಮ್.
ಎಷ್ಟು ಸುಳ್ಳು ಹೇಳ್ತೀರಾ? I will ನಿಮ್ಗೆ ಕಪಾಳ ಕೊಟ್ಬಿಡ್ತೀನಿ ನಾನು ಸುಳ್ಳು ಹೇಳಿದ್ರೆ.
ಹಾ, ಆಯ್ತು ಬಿಡಿ ಮೇಡಮ್, ಆಯ್ತು ಬಿಡಿ ಮೇಡಮ್, ಆಯ್ತು ಮೇಡಮ್, ಸಾರಿ ಮೇಡಮ್, ಆಯ್ತು ಮೇಡಮ್, ಸಾರಿ,
ನಾನ್ ಕಣ್ಣಾರ ನೋಡ್ತಾ ಇದೀನಿ, ನೀವು ಜಿಪ್ ತೆಗ್ದಿ ದುಡ್ಡು ತೆಗಿತಾ ಇರೋದು. ಏನ್ ಮಾಡ್ತಾ ಇದ್ದೀರಾ ಅಂತ ಕೇಳ್ತಾ ಇದೀನಿ.
ಆಯ್ತು ಬಿಡಿ ಮೇಡಮ್,
ಆರ್ ಏನ್ ನಿಮ್ಗೆ ಏನಾದ್ರು ಇದು ಕ್ರ್ಯಾಕ್ ಆಗ್ಬಿಟ್ಟಿದ್ಯಾ? ನಿಜನ ಮಾತಾಡಿ. ನಾಲ್ಗೆ ಒಂದೇ ಇರ್ಬೇಕು ಮನುಷ್ಯನ್ಗೆ.
ಆಯ್ತು madam,
ಕಷ್ಟಪಟ್ಟು ದುಡಿತೀರಾ, ಹತ್ತು ರೂಪಾಯಿ ಇಪ್ಪತ್ತು ರೂಪಾಯಿ ಕೇಳ್ರಿ, ಕೊಟ್ಬಿಡ್ತೀವಿ. ಅದೇನ್ರಿ ಈ ತರ ಕಳ್ತನ ಮಾಡೋದು?
madam sorry madam, sorry madam,
ನಿಮ್ಮನ್ನ ನಂಬಿ ನೀವು ಯಾವ ಪ್ಯಾಸೆಂಜರ್ ಬರ್ತಾರೋ ನಾನು ನೋಡ್ತೀನಿ. ನಿಮ್ ನಿಮ್ ಪಕ್ಕ ಇದನ್ನ ಸೋಷಿಯಲ್ ಮೀಡಿಯಾದಲ್ಲಿ ನಾನು ಹಾಕ್ತಾ ಇದ್ದೀನಿ.
ಕಾಲ್ ಬಿಡಿ
ಇಲ್ಲಿಂದ ಹೋಗಿ ನೀವು ಫಸ್ಟು.
ಮೇಡಮ್,
ನಾನ್ ನಿಮ್ಗೆ ಪೇ ಮಾಡಿದ್ದಾಯ್ತು.
ಕಾಲ್ ಬಿಡ್ತೀನಿ ಮೇಡಮ್, ಆ ಥರ ಏನು ಮಾಡಿ
ಬೇಡ, ನೀವು ಕಾಲ್ಗೆ ಬೀಳೋದ್ ಬೇಡ, ದೇವ್ರ ಕಾಲ್ಗೆ ಹೋಗ್ಬಿಡಿ. ನೀವು ಇಷ್ಟು ಕಚಡ ಕೆಲಸ ಮಾಡ್ತಾ ಇದ್ದೀರಾ, ಕಷ್ಟಪಟ್ಟು ದುಡಿತಾ ಇದ್ದೀರಾ ಅಲ್ಲ.
ಇವಾಗ ಬಿಡಿ madam, sorry madam, sorry madam, sorry madam,
ನಾನು ಹೋಗ್ ಬರೋ ಅಷ್ಟೊತ್ತಿಗೆ ನನ್ ಬ್ಯಾಗ್ ಜಿಪ್ ತೆಗ್ದು ಇನ್ನೂರು ರೂಪಾಯಿ ತೆಗಿತಾರೆ.
ನಾನು ಬೇರೆಯವ್ರು ಎತ್ಕೋತಾರೋ ಅಂತ.
Shut up! ಎಷ್ಟ್ ಸುಳ್ಳು ಹೇಳ್ತಾ ಇದ್ದೀರಾ? ನಾನ್ ಬ್ಯಾಗ್ ಜಿಪ್ ಓಪನ್ ಮಾಡಿ ನೋಡ್ತಾ ಇದ್ದೀನಿ. ನಾನ್ ನಿಮ್ಗೆ ಪೇ ಮಾಡಿದೀನಿ, ಹೋಗಿ.